ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ವಾಹಿನಿನ ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಪ್ರತಿಯೊಂದು ವಿಡಿಯೋಗಳಲ್ಲೂ TETಗೆ ಬೇಕಾದಂಥ ಒಂದಷ್ಟು ಬುಕ್ಸ್ ಡಿಸ್ಪ್ಲೇ ಆಗ್ತಾ ಇರುತ್ತೆ ಪ್ರಾಡಕ್ಟ್ಸಲ್ಲಿ. ನೀವು ಅದನ್ನು ಕ್ಲಿಕ್ ಮಾಡಿ ನಿಮಗೆ ಯಾವುದು ಸೂಕ್ತ ಅಂತ ಅನ್ಸುತ್ತೋ, ಬೆಸ್ಟ್ ಬುಕ್ ಅಂತ ಅನ್ಸುತ್ತೋ, ನೀವು ಅದನ್ನು ಕ್ಲಿಕ್ ಮಾಡಿ ಬೈ ಮಾಡಲಿಕ್ಕೆ ಅವಕಾಶ ಇದೆ. ಹಾಗೆಯೇ TET application last date ಹತ್ರ ಆಗ್ತಾ ಇದೆ, ಎಕ್ಸಾಮಿನೇಷನ್ ಡೇಟ್ ಕೂಡ ಹತ್ರ ಆಗ್ತಿದೆ. ದಯಮಾಡಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ವೋ ಬೇಗ ಅಪ್ಲೈ ಮಾಡಿಬಿಟ್ಟು ನಿಮ್ಮ ಅಧ್ಯಯನವನ್ನು ಆರಂಭ ಮಾಡಿ. ಈಗಾಗಲೇ ತುಂಬ ಜನ ಆರಂಭ ಮಾಡಿರ್ತಾರೆ, ಕೆಲವರು ಇನ್ನೂ ಸ್ಟಾರ್ಟ್ ಮಾಡಿರಲ್ಲ, ಅವ್ರ ಟೈಮ್ ಟೇಬಲ್ ಹೇಗಿರುತ್ತೋ ಏನೂ ಗೊತ್ತಿಲ್ಲ. ನೆಗ್ಲೆಕ್ಟ್ ಮಾಡೋದು ಬೇಡ. ದಯಮಾಡಿ ಒಂದು ಒಳ್ಳೆ ನಿಮಗೆ ಕಂಫರ್ಟಬಲ್ ಟೈಮ್ ಟೇಬಲ್ ಅಂತ ಯಾವ್ದು ಅನ್ಸುತ್ತೋ ಆ ಒಂದು ಟೈಮ್ ಟೇಬಲ್ ಸೆಟ್ ಮಾಡಿ ನೀವು ಅಧ್ಯಯನವನ್ನು ಆರಂಭ ಮಾಡಲಿಕ್ಕೆ ನೀವು ಸಿದ್ಧರಾಗಿ. ತುಂಬ ಜನ ಸೊ TET ಎಕ್ಸಾಮಿನೇಷನ್ಸಲ್ಲಿ in case department key answer ಬಿಟ್ಟ ನಂತರದಲ್ಲಿ ರಿಸಲ್ಟ್ ಬಂದಾಗ ಏನಾಗುತ್ತೆ, ನಾವೇನಾದರೂ ರಿವ್ಯಾಲ್ಯೂಯೇಷನ್ ಆಗಲಿಕ್ಕೆ ಅವಕಾಶ ಇದೆಯೋ ಅಥವಾ ಮರು ಎಣಿಕೆ ಮಾಡಲಿಕ್ಕೆ ಅದನ್ನು ಅವಕಾಶ ಇದೆಯೋ ನಮ್ಮ ಅಂಕಗಳನ್ನು, ಈ ರೀತಿಯಾದಂಥ ಪ್ರಶ್ನೆಗಳನ್ನ ಸೊ ಕ್ವೈಟ್ ನ್ಯಾಚುರಲಿ ಒಂದಷ್ಟು ಜನ ಕೇಳಿದ್ರು ನನಗೆ. ಯಾಕೆಂದ್ರೆ ಎಕ್ಸಾಮ್ಗಿಂತ ಮುಂಚೆ ಯಾಕೆ ಇವೆಲ್ಲವನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕಳೆದ ವಿಡಿಯೋದಲ್ಲೂ ಕೂಡ ಅದನ್ನ ಹೇಳಿದ್ದೀನಿ ನಾನು. ಇವೆಲ್ಲವನ್ನ ತಿಳ್ಕೊಂಡ್ರೆ ನಿಮಗೆ ಒಂದು ಪಿಕ್ಚರ್ ಗೊತ್ತಾಗ್ಬಿಡುತ್ತೆ, TET examination ಒಂದು ಹೆಂಗಿರುತ್ತೆ, ಯಾವ ಥರ ನಮ್ಮ ಅಂಕಗಳನ್ನ ಅವರು ವ್ಯಾಲ್ಯೂಯೇಷನ್ ಮಾಡ್ತಾರೆ, ಇವೆಲ್ಲ ಗೊತ್ತಿದ್ರೆ ಕೆಲವೊಂದು ಗೊಂದಲಗಳು ನಿಮ್ಮ ತಲೆಯಿಂದ ಹೋಗ್ಬಿಡುತ್ತೆ. ಹಾಗಾಗಿ ನಿಮ್ಮ ಅಧ್ಯಯನದ ಕಡೆ ಸಂಪೂರ್ಣವಾಗಿ ನಿಮ್ಮನ್ನ ನೀವು ಫೋಕಸ್ ಮಾಡ್ಕೊಳ್ಳಿಕ್ಕೆ ಅದು ಅವಕಾಶ ಆಗುತ್ತೆ ಅಂತ ಅಷ್ಟೇ. ಈಗ ರಿವ್ಯಾಲ್ಯೂಯೇಷನ್ ಮಾಡ್ಲಿಕ್ಕೆ ಅವಕಾಶ ಇದೆಯಾ ನೋಡಿ, ಅಲ್ಲಿ ಅಫಿಷಿಯಲ್ ಕಾಪಿಯಲ್ಲಿ ಹೇಳ್ಬಿಟ್ಟಿದ್ದಾರೆ ಅವರು. ಸೊ ಮರು ಎಣಿಕೆ ಅಥವಾ ಮರು ಮೌಲ್ಯಮಾಪನ ಅಂತ ಅಲ್ಲಿ ಮೆನ್ಷನ್ ಮಾಡಿದ್ರೆ ಮೇಲ್ಗಡೆ, ಪರೀಕ್ಷೆಯು ಬಹು ಆಯ್ಕೆ ಹಾಗೂ OMR ಉತ್ತರ ಪತ್ರಿಕೆಯ ಮೂಲಕ ನಡೆಯುವುದರಿಂದ ನಿಮಗೆಲ್ಲ ಗೊತ್ತೇ ಇದೆ. ಸೊ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ, ಒಂದು OMR ಕಾಪಿಯನ್ನು ಕೊಡ್ತಾರೆ. ಸೊ ಒರಿಜಿನಲ್ OMR ಕಾಪಿಯನ್ನು ಅವ್ರು ಇಶ್ಯೂ ಮಾಡ್ಕೋತಾರೆ, ಕಾರ್ಬನ್ OMR ಕಾಪಿಯನ್ನು ಅವ್ರು ನಿಮಗೆ ಕೊಡ್ತಾರೆ. The reason behind carbon OMR copy ಇಲ್ಲ ಅಂದರೆ ಕಿ ಡಿಪಾರ್ಟ್ಮೆಂಟಲ್ಲಿ ಫಸ್ಟ್ ಪ್ರಾವಿಷನಲ್ ಕೀ ಆನ್ಸರ್ಸ್ ಬಿಟ್ಟ ನಂತರದಲ್ಲಿ ಯಾವ ಯಾವ ಪ್ರಶ್ನೆಗಳು ಸರಿ ಇದೆ ಅಂತ ನೀವು ಚೆಕ್ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಕಾರ್ಬನ್ OMR copy ಅದು ಬೇಕೇ ಬೇಕು. ಸೊ ನೆಕ್ಸ್ಟ್ ನಿಮಗೆ TET result ಬರೋ ತನಕನೂ ನಿಮ್ಮ TET application ಮತ್ತು ಕಾರ್ಬನ್ OMR ಅವೆಲ್ಲವನ್ನ ನೀವು ಭಾಳ ಸುರಕ್ಷಿತವಾಗಿ ಇಟ್ಕೊಳ್ಬೇಕಾಗತ್ತೆ. ಸೊ ಪರೀಕ್ಷೆಯು ಬಹು ಆಯ್ಕೆ ಹಾಗೂ OMR ಉತ್ತರ ಪತ್ರಿಕೆಯ ಮೂಲಕ ನಡೆಯುವುದರಿಂದ ಹಾಗೂ OMR ಉತ್ತರ ಪತ್ರಿಕೆಗಳನ್ನು ಗಣಕೀಕೃತ ಮೌಲ್ಯಮಾಪನ ಮಾಡುವುದರಿಂದ ಯಾವುದೇ ಮರು ಎಣಿಕೆ ಮರು ಮೌಲ್ಯಮಾಪನಕ್ಕೆ ಅವಕಾಶ ಇರುವುದಿಲ್ಲ ಹಾಗೂ ಈ ಕುರಿತಂತೆ ಯಾವುದೇ ರೀತಿಯ ಮನವಿಯನ್ನ ನಾವು ಕನ್ಸಿಡರ್ ಮಾಡಲ್ಲ ಅಂತ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. TET examination ಬಂದ್ಬಿಟ್ಟು it's A purely ಇದು ಕಂಪ್ಯೂಟರ್ ಸ್ಕ್ಯಾನ್ಡ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ರಿವ್ಯಾಲ್ಯೂಯೇಷನ್ ಹಾಕ್ಲಿಕ್ಕೆ ಅವಕಾಶ ಇಲ್ಲ ಅಂತ. ಸೊ ನೀವು ಶೇರ್ ಮಾಡಿದಂಥ ಎಲ್ಲ ಅಂಕಗಳು ಸ್ಕ್ಯಾನ್ ಆಗುತ್ತೆ ಸಿಸ್ಟಮಲ್ಲಿ. ಸೊ ಆ ಒಂದು ರೀಸನ್ಸಿಂದ ನೀವೆಷ್ಟೇ ರಿವ್ಯಾಲ್ಯೂಯೇಷನ್ಗೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ರು, CSSಲ್ಗೆ ಕಂಪ್ಲೇಂಟ್ ರೈಸ್ ಮಾಡಿದ್ರು, ಅದು ಯಾವುದೇ ಕಾರಣಕ್ಕೂ ನಿಮ್ಮ ಯಾವುದೇ ಮನವಿಯನ್ನು ಪುರಸ್ಕರಿಸಲ್ಲ ಅಥವಾ ಸ್ವೀಕಾರ ಮಾಡಲ್ಲ. ಯಾಕಂದರೆ ಅದಕ್ಕೆ ಅವರು ಫಸ್ಟೇನೆ ಅಫಿಷಿಯಲ್ ನೋಟಿಫಿಕೇಶನಲ್ಲಿ ಇವೆಲ್ಲವನ್ನ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ನಾನು ಏನಕ್ಕೆ ಇದನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಇದೆಲ್ಲದ್ರ ಬಗ್ಗೆ TET ಎಕ್ಸಾಮ್ಗಿಂತ ಮುಂಚೆ ಒಂಚೂರು ಅವೇರ್ನೆಸ್ ಇತ್ತು ಅಂತಂದರೆ ನೀವು ಬೇರೆ ರೀತಿಯ ಕನ್ಫ್ಯೂಷನ್ಸ್ಗೆ ಒಳಗಾಗದೆ ನಿಮ್ಮನ್ನು ನೀವು ಫೋಕಸ್ ಅಂದರೆ ಸ್ಟಡೀಸಲ್ಲಿ ಫೋಕಸ್ ಮಾಡಿಕೊಂಡು ಓದಲಿಕ್ಕೆ ಅವಕಾಶ ಆಗುತ್ತೆ ಅಂತ. ಹಾಗಾಗಿ ಇವುಗಳ ಬಗ್ಗೆ ನಾವು ಪೂರ್ಣ ಪ್ರಮಾಣದ ಮಾಹಿತಿನ ತಿಳ್ಕೊಳ್ಳೋದು ಸೊ ಪ್ರತಿಯೊಬ್ಬ TET ಆಸ್ಪಿರೆಂಟ್ಸ್ನ ಒಂದು ಕರ್ತವ್ಯ ಅದು. ಆ ಹಿನ್ನೆಲೆಯಲ್ಲಿ ಸೊ ಸಾಧ್ಯವಾದಷ್ಟು ಕೆಲವೊಂದು ಪ್ರಮುಖವಾದ ವಿಷಯಗಳನ್ನು ಅಫಿಷಿಯಲ್ ಕಾಪಿಯಲ್ಲಿ ಕ್ರಾಪ್ ಮಾಡಿಕೊಂಡು ನಿಮಗೆ ಹೇಳ್ತಕ್ಕಂಥ ಪ್ರಯತ್ನ. ಯಾಕೆಂದರೆ ನನಗನ್ಸುತ್ತೆ ಎಲ್ಲರೂ 15 pages of official notification refer ಮಾಡಲ್ಲ. ಅಫ್ಕೋರ್ಸ್ ತುಂಬ ಜನ ನಾವು ಓದಲೇಬೇಕು, ಅರ್ಥ ಮಾಡ್ಕೊಳ್ಳೇಬೇಕು ಅಂತಕ್ಕಂಥವ್ರು ಓದಿರ್ತಾರೆ. ಸೊ ಸಮ್ಟೈಮ್ಸ್ ಎಷ್ಟೇ ಓದ್ಕೊಂಡ್ರು ಕೂಡ ಅಲ್ಲಲ್ಲಿ ಒಂದಷ್ಟು ಗೊಂದಲಗಳು ಈ ಅರ್ಹತೆ ವಿಚಾರಕ್ಕೆ ಬಂದಾಗ ಕನ್ಫ್ಯೂಷನ್ ಆಗೇ ಆಗುತ್ತೆ. ಹಾಗಾಗಿ ಸೊ ನಾನು ಯಾಕೆ ಒಂದೊಂದು ಕಂಟೆಂಟನ್ನು ನಾನು ಓದಿ ರೆಫರ್ ಮಾಡಿ ನಿಮಗೆ ಹೇಳಿ ಅರ್ಥ ಮಾಡಿಸಿದ್ರೆ ಒಂಚೂರು ನಿಮಗೆ ಕನ್ಫ್ಯೂಷನ್ ಕ್ಲಿಯರ್ ಆಗುತ್ತೆ ಅಂತ ಭಾವಿಸ್ಕೊಂಡು ನಾನು ಈ ಪ್ರಯತ್ನ ಮಾಡ್ತಾ ಇರುವಂಥದ್ದು. ಸೊ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, so before end of this video, ಯಾವುದೇ ಕಾರಣಕ್ಕೂ ನೀವು ಒಂದ್ಸಲ TET ಎಕ್ಸಾಮಿನೇಷನ್ನ ಬರೆದು ಪ್ರಾವಿಷನ್ ಕೀ ಆನ್ಸರ್ ನಂತರದಲ್ಲಿ ಅಫಿಷಿಯಲ್ ಕೀ ಆನ್ಸರ್ಸ್ ಬಂದು ರಿಸಲ್ಟ್ ಬಂತು ಅಂದರೆ, ಇನ್ ಕೇಸ್ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ಟಂಥ ಅಂಕಗಳ ಬಗ್ಗೆ ನಿಮಗೆ ಅನುಮಾನ ಇದ್ದರೆ ಸೊ ಇನ್ನೊಂದ್ಸಲ ರಿವ್ಯಾಲ್ಯೂಯೇಷನ್ಗೆ ಹಾಕ್ಲಿಕ್ಕೆ ಅವಕಾಶ ಇಲ್ಲ. ಯಾವುದೇ ಕಾರಣಕ್ಕೂ CSE cell ಅವರು ನಿಮ್ಮ OMR ಕಾಪಿಯನ್ನು ಇಟ್ಕೊಂಡು ಮತ್ತೊಂದು ಸಲ ಅಂಕಗಳನ್ನು ಕೌಂಟ್ ಮಾಡಲ್ಲ. ಯಾಕೆಂದರೆ ಇಲ್ಲಿ ಕ್ಲಿಯರ್ ಕಟ್ ಆಗಿ ಅಫಿಷಿಯಲ್ ನೋಟಿಫಿಕೇಷನಲ್ಲಿ ಅವರು ಹೇಳ್ಬಿಟ್ಟಿದ್ದಾರೆ. ಸೊ ನೀವು ಒಂದ್ಸಲ ಏನು ಬರೀತೀರ ನೀವು answers, that will be a final ಅಷ್ಟೇ. ಅದು ನೀವೇನು ಶೇರ್ ಮಾಡ್ತೀರಾ that will be a final. ಅದು ಬಿಟ್ಟು ಯಾವುದೇ ಕಾರಣಕ್ಕೂ ನೀವೆಷ್ಟೇ ರಿಕ್ವಿಷನ್ ಹಾಕಿ ಕಂಪ್ಲೇಂಟ್ ರೈಸ್ ಮಾಡಿದ್ರು ಅಕ್ಸೆಪ್ಟಬಲ್ ಆಗಲ್ಲ. ಇದು ನಿಮಗೆ ಗೊತ್ತಿರಲಿ ಸ್ಪಷ್ಟವಾಗಿ. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋನ ವಾಚ್ ಮಾಡೋದಕ್ಕೆ.